ಆದಂಥ ರಾಜೇಶ್ವರಿ ಅವರನ್ನ ಅಧ್ಯಕ್ಷರು ಮಾಡಿ ನನ್ನನ್ನು ಅವಿರೋಧವಾಗಿ ಆಯ್ಕೆ ಮಾಡಿಕೊಂಡು ಮಾಡ್ಕೊಂಡಂಥ ಆಯ್ಕೆ ಮಾಡಿಕೊಂಡು ಉಪಾಧ್ಯಕ್ಷ ಮಾಡಿದಂಥ ಎಲ್ಲ ನನ್ನ ಸರ್ವ ಸದಸ್ಯರಿಗೂ, ಎಲ್ಲ ನನ್ನ ಆತ್ಮೀಯ ಸ್ನೇಹಿತರಿಗೂ ನಾನು ತುಂಬ ಹೃದಯದ ಧನ್ಯವಾದಗಳನ್ನ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ.
ತಾಲೂಕಿಗೆ ಒಂದು ಹೊಸ ಕ್ಯಾ- ಬಾಡಿ ಬರ್ತಾ ಇದೆ.
ಹ್ಞೂ
ಯಾವ ಒಂದು ಕಾರ್ಯ ನೀವು ಒತ್ತು ಕೊಡ್ತೀರಾ?
ನಾವು ಮೊದಲನೇದಾಗಿ ಶುದ್ಧ ಕುಡಿಯೋ ನೀರಿಗೆ ಶುದ್ಧ ಕುಡಿಯೋ ನೀರಿಗೆ ಒತ್ತು ಕೊಡ್ತೀವಿ.
ಮತ್ತೆ ಕೆಳಗಡೆ.
ಶುಚಿ ಸ್ವಚ್ಛತೆ ಬಗ್ಗೆ ಆದ್ಯತೆ ಕೊಡ್ತೀವಿ. ಜೊತೆಗೆ ನಮ್ಮ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಎಲ್ಲ ಗ್ರಾಮಗಳನ್ನು ಸರ್ವಾಂಗೀಣವಾಗಿ ಅಭಿವೃದ್ಧಿ ಮಾಡೋಕ್ಕೆ ಸರ್ವ ಪ್ರಯತ್ನನೂ ಮಾಡ್ತೀವಿ.
ಮತ್ತು ಎಲ್ಲ ಸದಸ್ಯರೆಲ್ಲ ಒಮ್ಮತ ತಗೊಂಡು.
ಒಮ್ಮತ ಒಮ್ಮತದಲ್ಲಿದ್ದಾರೆ ಒಮ್ಮತ.
ಸರ್, ಕೆಲವು ಕಡೆ ಸಮಸ್ಯೆಗಳಿದೆ, ಅವ್ರು ಯಾವ ರೀತಿ ನಿರ್ವಹಣೆ ಮಾಡ್ತಾರೆ?
ಸರ್, ನಾವು ಸದ್ಯಕ್ಕೆ ಚುನಾಯಿತರಾಗಿ ಇವತ್ತು ಅಧಿಕಾರ ವಹಿಸ್ಕೊಂಡಿದ್ದೀವಿ. ಸಮಸ್ಯೆ ಏನೇನಿದೆ ಎಲ್ಲ ನಮ್ಮ ಗ್ರಾಮದ ಹಳ್ಳಿ ಹಳ್ಳಿನೂ ಸುತ್ತಾಡಿ ನಮ್ಮ ಕೈಲಾದಂಥ ನಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿನಲ್ಲಿ ಏನೇನು ಕೆಲಸ ಮಾಡೋಕ್ಕೆ ಸಾಧ್ಯ ಆಗ್ತದೆ ಅಷ್ಟು ಕೆಲಸ ನಮ್ಮ ಅಷ್ಟು ಕೆಲಸಗಳನ್ನು ಮಾಡಿ ನಾವು ಆ ಸಮಸ್ಯೆಗಳನ್ನ ಬಗೆಹರಿಸೋಕ್ಕೆ ಎಲ್ಲ ಪ್ರಯತ್ನನೂ ಪಡ್ತೀವಿ.
ಉಪಾಧ್ಯಕ್ಷರಾಗಿ ಆಯ್ಕೆ ಆಗಿರ್ತಕ್ಕಂಥ ಆ, ರಾಜೇಶ್ವರಿ ಅವ್ರಿಗೂ ಮತ್ತೆ ಮನೋಹರ್ ಅವ್ರಿಗೆ ಆ, ತುಂಬ ಹೃದಯ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ.
ಮತ್ತೆ ಯಾವ ಒಂದು ಯಾವ ರೀತಿ ಒಂದು ನೀವು ಅಭಿನಂದಿಸ್ತೀರಾ ಸರ್?
ಅಭಿನಂದನೆ ಅಂತಂದ್ರೆ ಈ ಆ, ಗ್ರಾಮಗಳ ಉದ್ಧಾರ ಅನ್ನುವಂಥದ್ದು ನಮ್ಮ ಉದ್ದೇಶವಾಗಿರಬೇಕು. ಯಾಕೆಂತಂದ್ರೆ ಗ್ರಾಮಗಳ ಕಡೆ ಇವಾಗ ಫಸ್ಟ್ನೇದಾಗಿ ನಮ್ಮ ಉಪಾಧ್ಯಕ್ಷರು ಒಂದು ಮಾತನ್ನು ಹೇಳಿದ್ರು, ಆ ಸ್ವಚ್ಛತೆ ಕಡೆ ಒಂದು ಗಮನವನ್ನು ಕೊಡ್ತೀವಿ, ಕುಡಿಯೋ ಶುದ್ಧ ನೀರಿನ ಕಡೆ ಒಂದು ಗಮನವನ್ನು ಕೊಡ್ತೀವಿ ಅಂತ ಅಂದ್ಬಿಟ್ಟು ಹೇಳಿದ್ರು. ಗ್ರಾಮದಲ್ಲಿ ಓಡಾಡಿ ಅಲ್ಲಿ ಇರ್ತಕ್ಕಂಥ ಒಂದು ಸಮಸ್ಯೆಗಳ ಬಗ್ಗೆ ಆ, ಪೂರ್ಣ ಪ್ರಮಾಣವಾಗಿ ತಿಳ್ಕೊಂಡು ಅದಕ್ಕೇನೇನು ಬೇಕೋ ಅದಕ್ಕೆ ಸವಲತ್ತು ಸವಲತ್ತುಗಳನ್ನ ಒದಗಿಸಿ ಗ್ರಾಮ ಪಂಚಾಯತಿಯನ್ನ ಇನ್ನೂ ಉನ್ನತವಾದಂಥ ಒಂದು ಮಟ್ಟಕ್ಕೆ ತೆಗೆದುಕೊಂಡು ಹೋಗ್ತಾರೆ ಅಂತ ಅಂದ್ಬಿಟ್ಟು ನಮ್ಮಲ್ಲಿ ನಮ್ಮ ಉಪಾಧ್ಯಕ್ಷರಾಗಿರ್ಬೋದು ಮತ್ತೆ ನಮ್ಮ ಅಧ್ಯಕ್ಷರಾಗಿರ್ಬೋದು ನಮ್ಮ ಮೇಲೆ ನಂಬಿಕೆ ಇದೆ.
ಎಲ್ಲ ಸದಸ್ಯರಿಗೂ ನನ್ನ ತುಂಬು ಹೃದಯದ ಧನ್ಯವಾದಗಳು. ನನಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಮಾಡಿ.
ರಾಜ್.